ನಮಸ್ಕಾರ ಸರ್.
ಎಷ್ಟ್ ಜನ ಅದು ನಿಮ್ ಕ್ಲಾಸ್ ಆಗ ಸ್ಟ್ರೆಂತ್? 110.
ಟಾರ್ಗೆಟ್ ಮೀರಿ ಹೋಗ್ತೀರಿ.
ಎಲ್ಲ ವಾಯು ಕಸೈತ್ರಿ, ವಾಯು ಕಸೈತ್ರಿ.
ಎಲ್ಲ ಸುತ್ತಮುತ್ತ ಏನಾದ್ರು ಎಲ್ಲ ಇಲ್ಲ ಕುಳಗೇರಿ.
ಎಲ್ಲಾ ಕ್ಲಾಸಸ್ ಚೆನ್ನಾಗ್ ನಡೀತಾವ? ಚೆನ್ನಾಗಿ ಓದ್ತಿರಿಲ್ವಾ ಮುಂದೆ? ಈ ಕ್ಲಾಸಿಗೆ ಯಾರು ಫಸ್ಟ್ ಬಂದಾರ?
ಏಳನೇತಕ್ಕೆ ಯಾರು ಫಸ್ಟ್ ಬಂದಿರಿ?
ಏಳನೇತಕ್ಕೆ ಯಾರು ಬಂದಿರ್ತಾರ?
ಈಗ ಬಂದಾರ ಸರ್. ಏಳನೇತಕ್ಕೆ ಫಸ್ಟ್ ಬಂದಾರ, ಕೈ ಎತ್ರಿ ಸರ್.
ಈ ಸರಿ ಎಂಟನೇ ಇಲ್ಲಿ ಬಂದ.
ಯಾರ ಬೇರೆ ಬೇರೆ ಸ್ಕೂಲಿಂದ ಬರ್ತಾರಲ್ರಿ ಸರ್
ಪ್ರೈಮರಿ.
Very good, very good, very good, very good.
ಅವ್ರು.
ಮನೆ ಸರ್.
ಆಮೇಲೆ ಯಾರ್ಯಾರು ಬಂದಿಲ್ಲ ದಡ್ರ ಅಂತಲ್ಲ ಅದು, ಅದ್ ನಿಮ್ ತಲೆಯಾಗಿರ್ಬೇಕು, ಗೊತ್ತಾತಿಲ್ಲ? ಯಾರ ಬಂದು ಹೇಳಿದ್ರು ಅಂದ್ರ ನೀವು ದಡ್ರು, ನೀವ್ ಏನು ಓದಲ್ಲ, ಶಾಣ್ಯರಿಲ್ಲ ಅಂತ ಯಾರ ಮೇಡಮ್ ಅವ್ರ ಟೀಚರ್ಸ್ ಅಂತಾರನ? ನೀವ್ ಯಾವ್ರೇ ಬಂದ್ ಅಂದ್ರು ಸತ ಹೇಳ್ಬೇಕು, ನಾವು ಮನಸ್ಸಾಗ ಅನ್ಕೋಬೇಕು, ನಾವ್ ಯಾರು ದಡ್ರಲ್ಲ, ನಾವ್ ಶಾಣ್ಯರ ಅಂತೀರ ಇಲ್ಲ ಇನ್ಮೇಲಿಂದ? ಮತ್ ಚೆನ್ನಾಗ್ ಓದ್ಬೇಕು. ಮತ್ ನೀವು ಬರೀ ಹಂಗೆ ಹೇಳ್ಕೊಂತ ಕುಂದ್ರದು ಆಗಬಾರ್ದು. ಓದ್ತೀರಿ ನೋಡಿ. ಈಗ ನಾವು ಇಲ್ಲೆಲ್ಲ ಸ್ಕೂಲ್ ಬಿಲ್ಡಿಂಗ್ ಇವತ್ತು ನಿಮ್ಗೆ ಬಾಳ ತೊಂದ್ರೆ ಆಗೈತಿ, ಆಯ್ತಲ್ಲ? ಒಂದ್ ಹೊಸ ಬಿಲ್ಡಿಂಗ್ ಮಾಡೋಣ ಅಂತೆಲ್ಲ ಪ್ಲಾನ್ ಮಾಡತ್ತೀವಿ. ಸ್ವಲ್ಪ ಸಣ್ಣ ಮಟ್ಟಿಗೆ ನಾವು ರೆಡಿ ಮಾಡ್ತೀವಿ. ನಿಮ್ ಹಿರಿಯರು ಊರಾನವ್ರೆಲ್ಲಾ ಕೂಡಿ ನನಗ್ ಭಯಕತ್ಬಿಟ್ಟಾರ ನನಗೆ, ನೀ ಏನ್ ಸಾವ್ಕಾರ ಮಾಡವಲ್ಲಿಗೆ ಮಾಡವಲ್ಲಿಗೆ ಅಂತ ಬೈತಾರ ನನಗೆ. ಮಾಡ್ಬೇಕಲ್ಲ, ನಾನು ಮಾಡ್ತೇನೆ, I promise, ಮಾಡೇ ಮಾಡ್ತೇನೆ. ಎಲ್ಲಾ ಕಡೆ ಸ್ಕೂಲ್ಸು we are improving. ಸ್ವಲ್ಪ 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 ಮಾಡಕ್ ಅವಕಾಶ ಇರುತ್ತೆ. ಈಗ ನಿಮ್ಗೆ ಏಟ್ತ್ ಅವ್ರಿಗೆಲ್ಲ PUC syllabus ಹೇಳ್ತಾರನ್ನ? ಏಟ್ತ್ದ ಹೇಳ್ತಾರ, 10th ಹೇಳ್ತಾರ? ನಾನು ಹಂಗೆ, ನನಗೂ ಈ 2 ಇಯರ್ಸ್ ಆಗೈತಿ, ನಂಗೆ ಸ್ವಲ್ಪ ಟೈಮ್ ಕೊಡ್ಬೇಕು, ನಾನು ಒಂದ್ ಹೆಜ್ಜೆ ಇಡಾಗತ್ತೀನಿ. ಸೊ ನಾನು ಸ್ಲೋಲಿ ಇಂಪ್ರೂವ್ ಮಾಡ್ಕೊಂತೀನಿ ನಾ ಎಲ್ಲ. ಓಕೆ. ಆಮೇಲೆ ಲೈಬ್ರರಿ ಅವೆಲ್ಲ ಹೋಗ್ತೀರ? ಎಲ್ಲೈತಪ್ಪ ಲೈಬ್ರರಿ ನಿಮ್ದು? ನಿಮ್ ಟೀಚರ್ಸ್ ಎಲ್ಲ ನೀಟಾಗಿ ಹೇಳ್ಕೊಡ್ತಾರ? ಹೇಳ್ಕೊಡ್ತಾರ? ನಿಮ್ಮ ತಾಲೂಕಿನ BO ಯಾರದಾರ?
ಕೇಶವ್
BO ಅಂದ್ರೆ ಏನು? ವೆರಿ ಗುಡ್. BO ಏನಂತ ಇರ್ತಾರ ಅವ್ರು? ಏನವ್ರು ನಿಮಗೆ?
ಸಾಹೇಬ್ರು ಬ್ಲಾಕ್ ಎಜುಕೇಶನ್.
BO ಎಲ್ಲಾ ತಿಳ್ಕೊಬೇಕು. ನಿಮ್ ಟೀಚರ್ಸ್ ಕೇಳ್ಬೇಕು, ಯಾರು BO ಅಂದ್ರೆ ಯಾರು, ಯಾಕೆ ಬರಾಕತ್ತ ನಮ್ ಸ್ಕೂಲಿಗೆ ಇವತ್ತ, ನಾ ಯಾರು? MLA. MLA ಅಂದ್ರೆ ಏನ? Correct, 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 very good. ಹಾ, ಮುಂದೆ ಹೇಳ್ಬೇಕು, ಯಾವತ್ತೂ ಹೆದರ್ಬಾರ್ದು. ಯಾರು ಏನಾರ ಅಸಹ್ಯ ಮಾಡ್ಲಿ, ಏನಾರ.
ಒಬ್ಬೊಬ್ಬರೇ ಹೇಳ್ರಿ ಅದ, ಒಬ್ಬೊಬ್ರು ಹೇಳ್ರಿ, ಒಬ್ರು ಹೇಳ್ರಿ.
ನಾನು ಮ್ಯಾಲಿನ
ಬಿಡು, ಒಬ್ರು ಒಬ್ಬೊಬ್ರು ಹೇಳ್ರ ಭಾಳ
ಹೇಳಮ್ಮ.
ಮನೆಯಾಗಿರ್ತೀನೋ ತಳಗಿನ ಮನೆಯಾಗಿರ್ತೀನೋ?
ಆಗ್ತದೆ. ಬಾಯ್ ಮಾಡ್ಬಿಡ್ರಿ, ಅವ್ರು ಅಷ್ಟ ಮಾತಾಡ್ಲಿ.
ನಾನು ಮೇಲಿನ ಮನೆಯಾಗಿರ್ತೀನೋ ತಳಗಿನ ಮನೆಯಾಗಿರ್ತೀನೋ? ಸದನದಾಗ ಅಧಿವೇಶನ ನಡೀತದಿಲ್ಲ. ಎಷ್ಟ್ ಮಂದಿ ಕೆಳಗಿನ ಮನಿ ಅಂತೀರಿ?
ಕೈ ಎತ್ರಿ, ಕೆಳಗಿನ ಮನೆ ಏನಾರ ಕೈ ಎತ್ರಿ. ಏ ಎತ್ಬೇಕು ಕೈ.
ಕೆಳಗಿನ ಮನಿ ಅನ್ನೋರು ಎಷ್ಟ್ ಜನ? ಓಕೆ, ಮ್ಯಾಲಿನ ಮನ್ಯಾಗ ಎಷ್ಟ್ ಜನ? ಮ್ಯಾಲಿನ ಮನಿ, ಕೆಳಗಿನ ಮನಿಗೆ ಏನಂತ ಕರೀತಾರ, ಮ್ಯಾಲಿನ ಮನಿಗೆ ಏನಂತ ಕರೀತಾರ? ಇರ್ಲಿ ಇರ್ಲಿ. ಹಾ, ನೋಡಿ, ನಿಮ್ಗೆ ಗೊತ್ತಾಗ್ಬೇಕಿದೆಲ್ಲ. ವಿಧಾನಸಭೆ ಬೇರೆ, ವಿಧಾನ ಪರಿಷತ್ ಬೇರೆ. ನಾನು MLC ಆದೆ ಅಂದ್ರ ನಾನು ವಿಧಾನ ಪರಿಷತ್ದಾಗ ಕುಂದಿರ್ತೇನೆ. ಎಲ್ಲಿ ಕುಂದಿರ್ತೇನೆ? ಅದು ಮೇಲಿನ ಮನೆ ಅಂತ ಕರಿತೀವಿ. ಕೆಳಗಿನ ಮನೆ ಐತಲ್ಲ, ಅದು ವಿಧಾನಸಭೆ, ಅಲ್ಲಿ ನಾ ಕುಂದಿರ್ತೇನೆ. ಬಾದಾಮಿ ಶಾಸಕ ಅದೇನಲ್ಲ ನಾನು, MLA ಹೌದಿಲ್ಲ, ನಾನು ಅಲ್ಲಿ ಕುಂದಿರ್ಬೇಕಾಗತ್ತ. ಮ್ಯಾಲಿನ ಮನೆಗೆ ನಾ ಹೋಗಕ್ ಬರಂಗಿಲ್ಲ. ಸೊ ನನ್ ಮನೆ ಯಾವ್ದು? ನೀವು ಕೇಳ್ಬೇಕು, ನೀವು ಇನ್ಮೇಲಿಂದ ಮೇಡಮ್ ಅವ್ರಿಗೆ, ಟೀಚರ್ಸ್ ಕೇಳ್ಬೇಕು, MLA ಅಂದ್ರೆ ಯಾರು ಇವ್ರು, ಇವ್ರು ಯಾಕೆ ಬರಾಕತ್ತಾರ ನಮ್ ಸಾಲಿಗೆ, ಇವ್ರ ಹೆಸರೇನು, ನನ್ನ ಹೆಸರೇನು? ಈಗ ಆಲ್ಮೋಸ್ಟ್ ಅಲ್ಲ ನಾವ್ ಈಗಾಗ್ಲೇ ಒಂದು KPSC school ತರ ಆತೇನೆ. ಅದು ಆರ್ಡರ್ ಆಗುತ್ತೆ, ಇಮಿಡಿಯೇಟ್ ಆಗಿ ಆರ್ಡರ್ ಆಗ್ತದೆ. ಅಲ್ಲಿ ಬಂತು ಅಂದ್ರೆ ಬಹಳ ದೊಡ್ಡ ಪ್ರಾಜೆಕ್ಟ್ ಬರ್ತದೆ. ಅದನ್ನ ನಾನು ಇಲ್ಲಿಗೆ ತರಬೇಕು ಅಂತ ಒಂದು ದೊಡ್ಡ ಕನಸಿಟ್ಟೇನೆ. ಆಯ್ತಲ್ಲ? ಅದು ದೊಡ್ಡ ಪ್ರಾಜೆಕ್ಟ್ ಇರೋದ್ರಿಂದ ನಂಗೆ ಸ್ವಲ್ಪ ಟೈಮ್ ತಗೊಂತಾವೆಲ್ಲ. ಅದ ಯಾಕಂದ್ರೆ ನಾನು ಹಿರಿಯರಿಗೆ ನಾನು ಮಾತು ಕೊಟ್ಟಿನಿ, ಅದು ಇನ್ನೊಂದು ಬೇರೆ ವಿಷಯದಾಗ ನಮ್ಗೆ ಅದು ಇನ್ನೂ ಡಿಫಿಕಲ್ಟ್ ಆಗಿದೆ. ಇದಂತೂ ನಾನು ಬಿಟ್ಟೇ ಇಲ್ಲ. ಯಾವುದೇ ಕಾರಣಕ್ಕೂ ಸ್ಕೂಲ್ ಆದ್ರೂ ನಾನು ಆ ಊರಿಗೆ ಒಯ್ಲೇಬೇಕಂತ ಡಿಸಿಷನ್ ತಗೊಂಡಿನಿ. ಯಾವ ಬಾಯ್ ಹುಕ್ ಔಟ್ ತೊಗೊಂಬರ್ತೇನೆ. ಸ್ವಲ್ಪ ಏನಪ್ಪಾ ಅಂದ್ರೆ ನಿಮ್ಗೆ ಸ್ವಲ್ಪ ಟೈಮ್ ತಗೊಳುತ್ತೆ. ಈಗ ಆರ್ಡರ್ ಬಂತು ಅಂದ್ರೆ ಹೆಚ್ಚು ಕಡಿಮೆ ನಮ್ಗೆ ನಮ್ಮ ತಲೆಯಾಗಿರೋದು ಒಂದ್ 3-4 ತಿಂಗಳದಾಗ, ಒಂದ್ 4 ತಿಂಗಳ ಒಳಗೆ ಸ್ಟಾರ್ಟ್ ಆಗ್ಬೇಕು ಅನ್ನೋದು ನಾವು ಇಟ್ಕೊಂಡಿವಿ. ಕ್ಯಾಬಿನೆಟ್ ಇಂದ ಅಪ್ರೂವಲ್ಸ್ ಆಗಿ ಬರ್ಬೋದು. ಅವೆಲ್ಲ ಆದಂತ ನಾ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಬಿಟ್ಕೊಡೋದು. ಆಮೇಲೆ ಇದು ಒಂದೇ ಊರು ಅಂತಲ್ಲ, ಎಲ್ಲೆಲ್ಲಿ ಆಗುತ್ತೆ ನನಗೆ ಗವರ್ನಮೆಂಟ್ ಸ್ಕೂಲ್ಸ್ ಕಾಲೇಜ್ಗಳನ್ನೆಲ್ಲ ಇಂಪ್ರೂವ್ ಮಾಡಕತ್ತೀವಿ. ಸ್ವಲ್ಪ ಸ್ವಲ್ಪ ಮಾಡ್ತಿರ್ತೇನೆ. ಯಾಕಂದ್ರೆ ಈಗ ನಾನು 2 ವರ್ಷ ಆಯ್ತು ನಾ MLA ಆಗಿ. ಸೊ ಎಲ್ಲೆಲ್ಲಿ ಅವಕಾಶಗಳು ಸಿಕ್ಕಿರ್ತಾವ ನಾ ಬಿಟ್ಕೊಡಂಗಿಲ್ಲ. ಆಮೇಲೆ ಇದ್ರಾಗ ಎಲ್ಲೂ ಸತ ನಾನು ಬರೀ MLA ಅಷ್ಟೇ ನಿಮಗೆ ಅರ್ಥ ಆಗ್ತಿಲ್ಲ. ನಾ ಯಾವುದೋ ಒಂದು ಪಾರ್ಟಿ ಲೀಡರ್ ಆಗಿ ಬಂದಿರಂಗಿಲ್ಲ. ಸೊ ನಾನು ಜಸ್ಟ್ ಏನ್ MLA ಅಂದಮೇಲೆ ನಾನು ನಿಮ್ಮನ್ನು ರೆಪ್ರೆಸೆಂಟ್ ಮಾಡ್ತೀನಿ. ಎಲ್ಲಾ ಪಾರ್ಟಿ ಎಲ್ಲಾ ಸಮಾಜದವರಿಗೂ ನಾನು ಅದೇ ರೀತಿ ಗೌರವ ಕೊಡ್ಬೇಕಾಗ್ತದೆ. ಸೊ ಇದೊಂದ್ಸಲ ನನ್ನ ಕಡೆಯಿಂದ ನಿಮ್ಗೆಲ್ಲರಿಗೂ ತೊಂದರೆ ಆಗೈತಿ. ನನಗೆ 2 ವರ್ಷ ಅಷ್ಟರಾಗ ನಾ ಎಷ್ಟೆಷ್ಟು ಆಗ್ತಾವ ಎಲ್ಲ ಇಂಪ್ರೂವ್ ಮಾಡಾಕತ್ತೀವಿ. ಆಲ್ ಓವರ್ the taluk ಮಾಡ್ಬೇಕು ನಾ. ಅಂದ್ರೆ 3 ಸಿಟಿ ಹೆಡ್ ಕ್ವಾರ್ಟರ್ಸ್ ಬರ್ತಾವ ನನಗೆ, 124 ವಿಲೇಜಸ್ ಬರ್ತಾವ. ಸೊ ಎಲ್ಲಾ ಕಡೆನೂ ನೋಡ್ಕೊಂತಿರ್ತೀನಿ. ಎಲ್ಲಾ ಸಮಾಜದವ್ರಿಗೂ ನಾ ಗೌರವಿಸ್ಬೇಕು, ಅವ್ರಿಗೆ ಏನೇನ್ ಬೇಕಾದ ಬೆನಿಫಿಟ್ಸ್ ಕೊಡ್ಬೇಕು. ರೋಡ್ಸ್ ಕೊಡ್ತಿರ್ತೀವಿ, CC roads ಕೊಡ್ತಿರ್ತೀವಿ, ಗಟ್ರ ಇರಲ್ಲ, ಭಾಳ ಕಂಪ್ಲೇಂಟ್ಸ್ ಇರ್ತಾವ.
ಒಮ್ಮೆ ಸಾಲ್ವ್ ಆಗಂಗಿಲ್ಲ, ಸ್ವಲ್ಪ ಟೈಮ್ ಕೊಡ್ರಿ. ಅದಕ್ಕೆ ಎಲ್ಲೆಲ್ಲೆಲ್ಲೆಲ್ಲಿ ನನಗೆ ಅವಕಾಶಗಳು ಸಿಗಾಕತ್ತಾವ ಅವನ್ನೆಲ್ಲ ಕ್ರ್ಯಾಕ್ ಮಾಡಕತ್ತೀವಿ, ಆ ಪ್ರಾಬ್ಲಮ್ಸನ್ನೆಲ್ಲ ಸಾಲ್ವ್ ಮಾಡಕತ್ತೀವಿ. ಇದು ಒಂದ್ಸಲ ನಿಮ್ಗೆ ನಾನೇ ಪರ್ಸನಲ್ ರಿಕ್ವೆಸ್ಟ್ ಮಾಡ್ತೇನೆ. ಭಾಳ ವರ್ಸ್ ಕಂಡೀಷನ್ ಐತೆ. ನಾನು ನೋಡಿ ಹೋಗಿನಿ, ಹಿಂದೋಗಿ ನೋಡೋಗಿ ನಾನು ಬಂದಾಗ ಅವತ್ತಿಂದ ಇಲ್ಲಿವರೆಗೂ ನಮ್ಮ
ಇನ್ನಷ್ಟು ಡೆಸ್ಕ್ ಒಂದು
ಸ್ವಲ್ಪ ನನಗೆ ನಾನು ನಿಮ್ಗೆ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಂತೀನಿ. ಒಂದು ನನಗೆ ಬೇರೆ ಕಡೆ ಅವೈಲಬಿಲಿಟಿ ಇತ್ತಂದ್ರೆ ಕೊಡಸಕ್ಕೆ ವ್ಯವಸ್ಥೆ ಮಾಡ್ತೇನೆ. ಬಟ್ ಫಸ್ಟ್ ನಾನು ಶೆಡ್ ಅದು ಏನ್ ನಾವು ಮಾತಾಡಿ ಅದನ್ನ ಕ್ಲಿಯರ್ ಮಾಡಿ, ಈಗ ಅದು ಕ್ಲಿಯರ್ ಮಾಡ್ಬಿಡೋಣ ಮೆಟೀರಿಯಲ್.
ಶೆಡ್ ಸರ್ ಅವತ್ತು ಹೇಳಿದ್ನಲ್ಲ ಸರ್ ನಿಮ್ಗೆ. ಹ್ಞೂ ಸರ್, ಕ್ಲಿಯರ್ ಮಾಡ್ತೀನಿ ಸರ್.
ಈಗ ಅದು ಮಾಡ್ಕೊಂಡು ಸ್ಟಾರ್ಟ್ ಮಾಡೋಣ.
ಹ್ಞೂ
ಆಮೇಲೆ ಏನು ಉಳಿದಿದ್ದು ಏನು ಕೆಲಸ ಐತೆ ನಾನು ಟ್ರೈ ಮಾಡಿ ಸ್ವಲ್ಪ ಇದೊಂದು ಲಾಸ್ಟ್ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದು.
ಹ್ಞೂ
ಭಾಳ ನನಗೆ ಒಂದ್ ಖುಷಿ ಏನಾಗ್ತೈತೆ ಅಂದ್ರೆ, ನೀವು ಎಲ್ಲಾದ್ರೂ ಸತ ಕ್ಲಾಸ್ ರೂಮ್ ಎಷ್ಟು ಶಾರ್ಟೇಜ್ ಇದ್ರು, ನಿಮ್ಗೆ ತೊಂದರೆ ಇದ್ರು ಯಾರು ಬಿಟ್ಟಿಲ್ಲ.
ಸರ್, ಯಾವಾಗಿದ್ರು ಸರ್
ಕ್ಲಾಸಿಗೆ ಬಿಡ್ತೀರಾ, ಬರ್ತೀರಾ ಡೈಲಿ? ಯಾರ್ಯಾರು ರೆಗ್ಯುಲರ್ ಬರ್ತೀರ ಕೈ ಎತ್ರಿ. ಯಾರ್ಯಾರು ಬರಂಗಿಲ್ಲ ಕೈ ಎತ್ರಿ.
ಅಂದ್ರೆ ನಾವು ಒಟ್ಟ ಕಾಯಂ ಬಂದೇ ಇಲ್ಲ ಸರ್.
ಅವ್ನ ಮನೆಗೆ ಹೋಗಿ ಬಂದೇವ್ರಿ ಸರ್.
ಪ್ರತಿಯೊಬ್ಬರು ಮನೆಗೆ ಹೋಗಿ ಬಂದಾರ, ಭಾಳ ಸಲ ಹೋಗಿ ಬಂದಾರ. ಆದ್ರೆ ಒಂದು ಸ್ಟೂಡೆಂಟು ಮಿಸ್ ಆಗಿಲ್ಲ ಸರ್.
ಈ ಒಟ್ಟಕ್ಕ ಸ್ಕೂಲ್ ಬಿಡಕ್ ಹೋಗ್ಬೇಡ, ಏನ್ ಬೇಕಾ ಡಿಫಿಕಲ್ಟೀಸ್. ನಾನು ನವೋದಯದಾಗಿದ್ದಾಗ ನಾವು ಡೈಲಿ ನಾವು ಗುಡೌನ್ದಾಗಿದ್ವಿ. ನಾನೇ ಗುಡೌನ್ದಾಗ ಇಟ್ಟಿದ್ರು ನಮ್ನೆಲ್ಲ. ಯಾಕಂದ್ರೆ ಅವಾಗ ನಮ್ಗಿನ್ನ ಹಾಸ್ಟೆಲ್ ಕೊಟ್ಟಿರ್ಲಿಲ್ಲ, ಹೊಸ ಹಾಸ್ಟೆಲ್ ಇರ್ಲಿಲ್ಲ ನಮ್ಗೆ.
ಹ್ಞೂ
ಸೊ ನಾವು ಕಂಪಲ್ಸರಿ ಡೈಲಿ ಬೆಳಿಗ್ಗೆ ಮತ್ತು ಸಾಯಂಕಾಲ 2.5 ಕಿಲೋಮೀಟರ್ ನಾವು ನಡ್ಕೊಂತ ಹೋಗ್ತಿದ್ವಿ. ನಡ್ಕೊಂತ 2.5 ಕಿಲೋಮೀಟರ್ ಬರ್ತಿದ್ವಿ. ಮತ್ತು ನಾವು ಅಷ್ಟು ಹೋಗಿ ಎಲ್ಲ ಬರ್ಬೇಕಂದ್ರೆ ನಮ್ಗೆ ದೊಡ್ಡ ಕಷ್ಟ ಆಗೋದು. ಮತ್ತೆ ಅರ್ಲಿ ಮಾರ್ನಿಂಗ್ 5 ಗಂಟೆಗೂ ಹೋಗ್ಬೇಕು.
ಹ್ಞೂ ಹಾಂ
ಒಟ್ಟು 9 ಕಿಲೋಮೀಟರ್ ಅಡ್ಡಾಡ್ತಿದ್ವಿ ನಾವು ಹೆಚ್ಚು ಕಡಿಮೆ. ಆನ್ ಅವರೇಜ್ 7.5 to 8 kilometres ಅಡ್ಡಾಡ್ತಿದ್ವಿ.
ಹ್ಞೂ
ಆಮೇಲೆ ನಮಗೆ ಇಟ್ಟಿದ್ದೆಲ್ಲ ಗುಡೌನ್ ಇಟ್ಟಿದ್ದು. ಅವತ್ತಿನ ಫೆಸಿಲಿಟೀಸ್ ಹಂಗಿತ್ತು. ಅದಕ್ಕೆ ಸ್ವಲ್ಪ ನೀವು ಅದು ನಾನು ನಿಮ್ಗೆ ಆ ರೀತಿ ಇರಂತಲ್ಲ, ಬಟ್ ನೀವು ಅಟ್ಲೀಸ್ಟ್ ಒಂದ್ ತಲೆ ಇಟ್ಟುವರೆ ನಾವು ಸಾಧನೆ ಮಾಡಕ್ ಬಂದೀವಿ, ಓದ್ತೀವಿ, ಎಷ್ಟೇ ಕಷ್ಟ ಇದ್ರು ಓದ್ತೀವಿ ಅನ್ನೋ ತಲೆಗಿರುತ್ತೆ.
ಹೌದು ಸರ್. ಸರ್ 100% ಸರ್.
ಮಾಡ್ತೀರಿ?
ವರ್ಷ ನಮ್ದು ರೀ ಏನೇ ಇದ್ರು ರೀ 100% ಐತೆ ಸರ್, ಪರ್ಸೆಂಟೇಜ್ ಸರ್.
ಏ ಚೆನ್ನಾಗಿರ್ಲಿ. ನಾನಂತೂ ಯಾವುದೇ ಕಾರಣಕ್ಕೂ ಇಲ್ಲಿ KPSC school ತರ್ಬೇಕಂತ ಡಿಸಿಷನ್ ತಗೊಂಡಿನಿ. ನಾನು ಅದನ್ನ ಆರ್ಡರ್ ಆಗುವವರೆಗೆ ಸುಮ್ಮನೆ ಕುಂತೀನಿ. ಆರ್ಡರ್ ಆಗ್ಲಾರ್ದ ಬಂದು ಹೇಳಿದ್ರೆ ನನಗೆ ನಾನೇ ಸಣ್ಣ ಹೋಗ್ತೇನೆ. ಅದಕ್ಕೆ ಕಾಯಕತ್ತೇನೆ. ಅದು ಆರ್ಡರ್ಸ್ ಇಶ್ಯೂ ಆಗೋ ಸಂಬಂಧ ವೇಟ್ ಮಾಡತ್ತೀವಿ ನಾವು. ಈಗ ಅದು ಆಲ್ರೆಡಿ ಪುಟಪ್ ಆಗುತ್ತೆ. ಆರ್ಡರ್ ಬಂತು ಅಂದ್ರೆ ಗ್ಯಾರಂಟಿ ತೊಗೊಂಬಂದು ಸ್ಟಾರ್ಟ್ ಮಾಡ್ತೀವಿ. ಒಂದ್ ವೇಳೆ ಅದು ಬರ್ದೇ ಹೋದ್ರೆ ಇಲ್ಲೂ ಹೇಳಿ ಹೋಗಿರ್ತೇನೆ, ದಯವಿಟ್ಟು ನಿಮ್ಗೂ ಹೇಳ್ಬಿಡ್ತೀನಿ, ನೀವೆಲ್ಲ 10th ಅದ್ರಿ. ಈಗ ಒಂದ್ ವೇಳೆ ಅದು ಬರ್ಲಿಲ್ಲ ಅಂದ್ರೂ ಸತ ಆಲ್ಮೋಸ್ಟ್ ಒಂದು ದೊಡ್ಡ ಒಂದು ಗ್ರಾಂಟ್ ತಗೊಂಡಾರ, ನನ್ನ ವೈಯಕ್ತಿಕ ML grant ಆಗ್ಲಿ, ಇನ್ನೊಂದು ಇನ್ನೊಂದು ಆಗ್ಲಿ ತಗೊಂಬಂದ್ ನಿಮ್ಗೆ ಎಷ್ಟು ಕ್ಲಾಸ್ ರೂಮಿಗೆ ಅವಶ್ಯಕತೆ ಐತೆ ಅಷ್ಟು ಕ್ಲಾಸ್ ರೂಮ್ ಆಫೀಸ್ಗೆಲ್ಲ ಸೆಟಪ್ ಮಾಡ್ಕೊಡಕ್ ಅಮೌಂಟ್ ನಾನೇ ಹಾಕಿ ಕೊಟ್ಟೆ. ಇದು ಕೊನೆಗೆ
ಸ್ವಲ್ಪ ಇದು ಮಾಡ್ರಿ.
ನೆಕ್ಸ್ಟ್ ಟೈಮ್ ನಿಮ್ಗೆ ಏನು ತೊಂದರೆ ಆಗಲ್ಲ, I will take care. ಒಂದು ಎಸ್ಟಿಮೇಷನ್ ರೆಡಿ ಮಾಡ್ಕೊಂಡಿದ್ವಿ.
ಹಾಂ,
ಇದ್ರ ಪ್ರಕಾರ ನಾನು ಕ್ಲಾಸಸ್ ಅನ್ನ ನಾನು ರೆಡಿ ಮಾಡಿಸ್ಕೊಡ್ತೀನಿ ತಗಡಿಂದೆಲ್ಲ.
ಆಯ್ತು.
ಅದಕ್ಕೆ ಎಸ್ಟಿಮೇಷನ್ಸ್ ಎಲ್ಲ ಸಬ್ಮಿಟ್ ಮಾಡ್ಕೊಂಡಿದ್ದೆ ಐತಿ, ಇದು ಆಲ್ರೆಡಿ ಮಾಡ್ಯಾರ ಇವ್ರ ಅವ್ರಿಗೆ
ನನಗೆ ಬಿಟ್ಟಿದ್ರು ಅವ್ರು ಸರ್, ನಾನು ನೋಡಿ ಬಿಟ್ಟಿದ್ರು ಸರ್ ಅವ್ರು ಮೇಡಮ್.
ಹಾ, ಈಗ ಇದನ್ನೇನೈತಿ ಇದ್ರ ಪ್ರಕಾರ ನಾವು ರೆಡಿ ಮಾಡಿ ಕೊಡ್ತೇವೆ.
ಹಾಂ, ಆಯ್ತು ಸರ್,
ಈಗ ಇಷ್ಟು ಕ್ಲಾಸ್ ರೂಮ್ಸಿಗೆ ನಾವು ರೆಡಿ ಮಾಡ್ತೀವಿ, 6 ಕ್ಲಾಸ್ ರೂಮ್ಸ್.
ಮಾಡಿ ಮಾಡಿ.
ನೀವು ಆಮೇಲೆ ಏನೈತಿ ಇದನ್ನ ಸ್ವಲ್ಪ ಆ ಹುಡುಗನೆಲ್ಲ ಅಲ್ಲಿಗೆ ಅದು ರೆಡಿ ಆದ್ಮೇಲೆ ನೀವು ಅಲ್ಲಿ ಶಿಫ್ಟ್ ಮಾಡ್ರಿ, ಇದ್ರಾಗ ಕುಂದ್ರಸೋದು ಬೇಡ.
ಆಯ್ತು ಸರ್.
ಮಳಿ ಬಂದಾಗ ಸೌಂಡ್ ಆಗುತ್ತೆ. ಅದು ಒಂದ್ ಸ್ವಲ್ಪ ನೀವು ಟೈಮ್ ಬಟ್ ಅದು ಉಳಿದಿದ್ದೇನು ತೊಂದರೆ ಇಲ್ಲ.
ಸೌಂಡ್ ಅಲ್ಲ ಸರ್, ಏನ್ ತೊಂದ್ರೆ
ಅಷ್ಟು ಮಾಡೋಣ ಈಗ.
ಅಷ್ಟ್ ಮಾಡ್ರಿ ಸರ್.
ಇದನ್ನ.